ಬಲರಾಮಕ್ಕೆ ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾಕ್ಕೆ.
ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೂ ಒಡೆದು ಸುಮಾರು ಮೂವತ್ತು ವರ್ಷಗಳ ಕಾಲ ಈ ನಾವು ಈ ಇಲ್ಲಿ ಬಂದು ನಿಂತಿದ್ದೀವಿ. ಇದು ನೋಡಿರಿ ನಿಮ್ಮೆಲ್ಲರಿಗೂ ಅರಿವಾಗ್ತಕ್ಕಂಥ ಒಂದು ಬಂಡೆ.
ಅವ್ರು ಬಂದಂಥ ಮೆಟೀರಿಯಲ್ಗಳು ಇಟಾಚಿ ಆಗಲಿ ಟ್ಯಾಕ್ಟ್ರುಗಳ್ನ ಶಾಂತಿಯಿಂದ ಕಳಿಸಿದ್ದೀವಿ. ಮತ್ತೆ ಏನಾರ ಸ್ಟಾರ್ಟ್ ಆದರೆ ಉಗ್ರ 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 ರೀತಿಲಿ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತನಕ ಹೋರಾಟ ಆದರೂ ಇನ್ನು ಕಲ್ಲು ಹೊಡೆಯಕ್ಕೆ ಇಲ್ಲಿ ಬಿಡಲ್ಲ.
ಗುಲ್ಬರ್ಗ, ಬೀದರ್ ತರ ಆದ್ರೆ ನಮ್ಮ ಚಿಕ್ಕಮಗಳೂರು ಇದು ಹೊಣೆ ಯಾರು? ಇವತ್ತು ಲೈಸೆನ್ಸ್ ಕೊಟ್ಟಿರೋರು ನಾಳೆ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ಇರಲ್ಲ ಇಲ್ಲಿ. ಅವ್ನು ಕೇಳಕ್ಕಾಗುತ್ತಾ ನಾವು?
ಹಲವು ವರ್ಷಗಳಿಂದ ತಮ್ಮ ಗ್ರಾಮದ ಪಕ್ಕದಲ್ಲಿದ್ದ ಅಕ್ರಮ ಗಣಿಗಾರಿಕೆಯ ದುಷ್ಪರಿಣಾಮದಿಂದ ತಮಗಾಗುತ್ತಿರುವ ಅನಾಹುತಗಳಿಂದ ಬೇಸತ್ತ ಮತ್ತಾವರ ಸುತ್ತಮುತ್ತಲಿನ ಗ್ರಾಮದ ರೈತರು ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದ ಜಾಗಕ್ಕೆ ಮುತ್ತಿಗೆ ಹಾಕಿ ಘೆರಾವ್ ನಡೆಸಿ ಗಣಿಗಾರಿಕೆ ನಡೆಸುತ್ತಿದ್ದವರನ್ನ ಹೊರದಬ್ಬಿ ಪ್ರತಿಭಟನೆ ನಡೆಸಿದ ಘಟನೆ ಮತ್ತಾವರ ಗ್ರಾಮದಲ್ಲಿ ನಡೆದಿದೆ. ಅಕ್ರಮ ಗಣಿಗಾರಿಕೆಯಿಂದ ಹುಕ್ಕುಂದ, ಇಂದಾವರ, ನಲ್ಲೂರು ಮತ್ತು ಮತ್ತಾವರ ಸುತ್ತಮುತ್ತಲ ಗ್ರಾಮಗಳ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿದ್ದು, ಜನರು ಜೀವವನ್ನ ಕೈಯಲ್ಲಿ ಹಿಡಿದು ಬದುಕುವಂತಾಗಿದೆ. ಮೇಯಲು ಹೋದ ಜಾನುವಾರುಗಳು ಈ ಗಣಿಗಾರಿಕೆಯ ಸುಳಿಗೆ ಸಿಲುಕಿ ಜೀವವನ್ನೇ ಕಳೆದುಕೊಂಡಿರುವ ಉದಾಹರಣೆಗಳೇ ಸಾಕಷ್ಟಿವೆ. ಎಲ್ಲಿಂದಲೋ ಬಂದು ಈ ಗ್ರಾಮದ ಪರಿಸರವನ್ನ ಲೂಟಿ ಮಾಡಿ ಸಾವಿರಾರು ರೈತರ ಬದುಕನ್ನ ಮೂರುಬಟ್ಟೆ ಮಾಡಿ ತನ್ನ ಜೇಬು ತುಂಬಿಸಿಕೊಳ್ಳುತ್ತಿದ್ದಾನೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಭೂಮಾತಾಕ್ಕೆ, ಗೋಮಾತಾಕ್ಕೆ, ಭಗವಾನ್ ಬಲರಾಮಕ್ಕೆ.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಮುಜರಾಯಿ ಇಲಾಖೆಗೆ ಮನವಿ ನೀಡಿದಾಗ ತಹಶೀಲ್ದಾರ್ ಅವರು ಸ್ಥಳ ಪರಿಶೀಲನೆ ನಡೆಸಿ ದೇವಸ್ಥಾನ ಬಿರುಕು ಬಿಟ್ಟಿರುವುದನ್ನು ವರದಿ ಸಹ ನೀಡಿರುತ್ತಾರೆ. ಕೆಲವೇ ದಿನದಲ್ಲಿ ನಿಲ್ಲಿಸುತ್ತೇವೆಂದು ಆಶ್ವಾಸನೆ ನೀಡಿದ್ದರು. ಗ್ರಾಮದ ಕೆಲವರಿಗೆ ಆಮಿಷ ತೋರಿಸುವ ಪ್ರಯತ್ನ ತೋರಿಸಿದ್ದು, ಅದಕ್ಕೆ ಬಲಿಯಾಗದವರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ. ಮತ್ತಾವರದಿಂದ ಕಲ್ಲು ಗಣಿಗಾರಿಕೆ ಶಾಶ್ವತವಾಗಿ ನಿಲ್ಲಿಸುವವರೆಗೂ ಹೋರಾಟ ಮಾಡುತ್ತೇವೆ. ಈಗ ಕಲ್ಲು ಗಣಿಗಾರಿಕೆ ನಡೆಸುವ ಕೆಲಸದಲ್ಲಿ ಜಾಗದಲ್ಲಿ ಶಾಂತಿಯುತ ಹೋರಾಟ ನಡೆಸುತ್ತಿದ್ದು, ಮುಂದೆ ಅಧಿಕಾರಿಗಳ ಕಚೇರಿಗಳ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುತ್ತೇವೆಂದು ಗ್ರಾಮಸ್ಥರಾದ ಪ್ರಭಾಕರ್ ಹೇಳಿದರು.
ಇವತ್ತು ಮತ್ತಾವರ ಗ್ರಾಮದ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಮನೆ ಇರ್ತಕ್ಕಂಥ ಒಂದು ದೊಡ್ಡ ಗ್ರಾಮ. ಆದರೆ ದೊಡ್ಡ ಗ್ರಾಮ ಪಕ್ಕದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಮನೆ ಮತ್ತು ಊರಿನ ಎಲ್ಲ ಗ್ರಾಮಸ್ಥರುಗಳಿಗೆ ಒಂದು ತುಂಬ ತೊಂದರೆ ಆಗಿ ಕೆಲವು ಹೊಸ ಮನೆಗಳು ಕೂಡ ಕ್ರಾಕ್ ಬರ್ತಾ ಇರೋ ಕಾರಣದಿಂದ, ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನ ಬಿಟ್ಟು ಹೋಗ್ತಿರೋ ಕಾರಣದಿಂದ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೂ ಒಡೆದು ಸುಮಾರು ಮೂವತ್ತು ವರ್ಷಗಳ ಕಾಲ ಈ ನಾವು ಈ ಇಲ್ಲಿ ಬಂದು ನಿಂತಿದ್ದೀವಿ. ಇದು ನೋಡಿರಿ, ನಿಮ್ಮೆಲ್ಲರಿಗೂ ಅರಿವಾಗ್ತಕ್ಕಂಥ ಒಂದು ಬಂಡೆ. ನಾವು ಹೇಳೋದಕ್ಕಿಂತ ನೀವು ಕಣ್ಣಲ್ಲಿ ನೋಡಿದರೆ ಇದ್ರ ಬಗ್ಗೆ ಅರಿವಾಗ್ತದೆ. ಎಷ್ಟು ವರ್ಷಗಳಿಂದ ಹೊಡೆದಿದ್ರೆ, ಎಷ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿ ಸರ್ಕಾರಕ್ಕೂ ಕೂಡ ವಂಚನೆ ಮಾಡಿ ರೈತರಿಗೆ, ದನ ಜಾನುವಾರುಗಳಿಗೆ ತೊಂದರೆ ಆಗ್ತಕ್ಕಂಥ, ಸುಮಾರು ಜಾನುವಾರುಗಳು ಕೂಡ ಇಲ್ಲಿ ನೀರು ಕುಡಿಯೋಕ್ಕೆ ಬಂದು ಸತ್ತೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಇರ್ತವೆ. ಅದನ್ನು ಮುಚ್ಚಾಕ್ತಾರೆ.
ರೈತ ತನಗಿರುವ ಜಮೀನಿನಲ್ಲಿ ಕೃಷಿಯೊಂದಿಗೆ ಲೇಔಟ್ನಂತಹ ಅಭಿವೃದ್ಧಿಗಳಿಗೆ ಪರವಾನಗಿ ಪಡೆಯುವಾಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ನಗರ ವ್ಯಾಪ್ತಿಗೆ ಬರುತ್ತದೆ ಎಂದು ಅನುಮತಿ ನಿರಾಕರಣೆ ಮಾಡುತ್ತಾರೆ. ಈ ಕಲ್ಲು ಗಣಿಗಾರಿಕೆ ನಡೆಸಲು ನಗರ ವ್ಯಾಪ್ತಿ ಬರುವುದಿಲ್ಲವಾ? ಅದು ಹೇಗೆ ಅನುಮತಿ ನೀಡುತ್ತಾರೆ? ನಾವು ಶಾಂತಿ ಪ್ರಿಯರಾಗಿದ್ದು ಈ ಬಾರಿ ಬಂದಂತಹ ಯಂತ್ರಗಳನ್ನ ಶಾಂತ ರೀತಿಯಿಂದ ವಾಪಸ್ಸು ಕಳಿಸಿದ್ದೇವೆ. ಇನ್ನೊಮ್ಮೆ ಬಂದರೆ ಉಗ್ರ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರಾದ ಜಗದೀಶ್ ಎಚ್ಚರಿಕೆ ನೀಡಿದ್ದಾರೆ.
ದಿನೇ ನಾವು ಇದೇ ಗ್ರಾಮಸ್ಥರು, ನಮ್ಮ ಮೆಂಬರ್ಸು ಮತ್ತು ನಮ್ಮ ಹಿರಿಯರನ್ನೆಲ್ಲ ಕರ್ಕೊಂಡೋಗಿ ಗ್ರಾಮ ಪಂಚಾಯತ್ ಇದು ಡಿ ಸಿ ಕಚೇರಿಗೆ, ಜಿಲ್ಲಾಧಿಕಾರಿ ಕಚೇರಿಗೆ, ಭೂ ಮತ್ತು ವಿಜ್ಞಾನ ಅಣಿ ಗಣಿಗಾರಿಕೆ ಕಚೇರಿಗೆ ಮತ್ತು ಎ ಸಿ ಕಚೇರಿಗೆ, ತಹಸೀಲ್ದಾರ್ ಕಚೇರಿಗೆ ಹೋಗಿ ಅರ್ಜಿ ಕೊಟ್ಟು ಅಲ್ಲಿಂದ ನಾವು ಮೆಮೊರಾಂಡಮ್ ತಗೊಂಡು ಬಂದಿದ್ದೀವಿ. ಆಯಿತು, ನಾವು ಕುಲ್ಲ ಅತಿ ಶೀಘ್ರದಲ್ಲಿ ಅದನ್ನ ನಿಲ್ಲಿಸ್ತೀವಿ ನಾವು ಅಂತೇಳಿ ನಮಗೆ ಜಿಲ್ಲಾಧಿಕಾರಿಗಳಾಗಲಿ ಎ ಸಿ ಸಾಹೇಬ್ರಾಗಲಿ ನಮಗೆ ಹೇಳಿ ಕಳಿಸಿದ್ದಾರೆ. ನಾಲ್ಕು ತಿಂಗಳಿಂದ ನಾವು ಇದನ್ನ ಮಾಹಿತಿ ಹೋಗಿ ಕೇಳಕ್ಕೆ ಬಂದರೆ ಮತ್ತೆ ಗಣಿಗಾರಿಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಅವರು ಒಂದು ಯಾರ್ಯಾರ ಕೈಲಿ ಹೇಳೋದಂತೆ ಧಮಕಿ ಹಾಕೊಂಡು ನಾನು ಅಲ್ಲಿಂದ ಬಂದಿದ್ದೀನಿ, ನಂಗೆ ಗೊತ್ತಿದೆ, ನಾನು ಏನು ಮಾಡಬೇಕು ಅಂತೇಳಿ ಇವರೆಲ್ಲ ಎಲ್ಲ ದುಡ್ಡಿಗೆ ಆಫರ್ ಮಾಡ್ತಾನೆ. ನಾವು ಆ ಥರ ರೈತರುಗಳಲ್ಲ, ನಾವು ಕಷ್ಟಪಟ್ಟು ಬೆಳೆದು ಬಂದಂಥ ರೈತರುಗಳು, ಮತಾವರಾಗಲಿ, ನಮ್ಮ ಮತ್ತಾವರ ಗ್ರಾಮ ಪಂಚಾಯತಿ, ಮುಕ್ತೇಳಿ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ರೈತರುಗಳು, ನಾವು ಸ್ವಾಭಿಮಾನದಿಂದ ಬೆಳೆದು ಬಂದೀವಿ.
ಕರ್ಕಬ ಹಂಗೆ ಇಲ್ಲಿ ಒಳಕ್ಕೆ
ಈಗ ಸ್ವಾಭಿಮಾನದಿಂದ ಶಾಂತಿ ರೀತಿಯಿಂದ ಕಳಿಸಿದ್ದೀವಿ ಅವ್ರನ್ನ.
ಇಲ್ಲೇ ಎಲ್ಲ ಇದ್ದಾರೆ ಪೊಲೀಸುಗಳು, ಪೇಪರ್ನವರು
ಅವ್ರು ಬಂದಂಥ ಮೆಟೀರಿಯಲ್ಗಳು, ಇಟಾಚಿ ಆಗಲಿ, ಟ್ಯಾಕ್ಟ್ರುಗಳ್ನ ಶಾಂತಿಯಿಂದ ಕಳಿಸಿದ್ದೀವಿ.
ಅಲ್ಲಿ ಬರ್ತಾರೆ.
ಮತ್ತೆ ಏನಾರ ಸ್ಟಾರ್ಟ್ ಆದರೆ ಉಗ್ರ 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 ರೀತಿಲಿ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪುರಾತನ ಹಿಂದೂ ದೇವಾಲಯವಾದ ರಂಗನಾಥ ಸ್ವಾಮಿ ದೇವಸ್ಥಾನದ ಗೋಡೆಗಳು ಬಿರುಕು ಬಿಟ್ಟು ಆವಾಸನ ಹಂಚಿಗೆ ತಲುಪಿದೆ. ಈ ದೇವಾಲಯವನ್ನ ಉಳಿಸಲು ಎಲ್ಲ ಹಿಂದೂ ಸಂಘಟನೆಗಳು ಕೈಜೋಡಿಸಬೇಕು. ಕೂಡಲೇ ಎಚ್ಚೆತ್ತು ಈ ಅಕ್ರಮ ಗಣಿಗಾರಿಕೆ ನಿಲ್ಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ರಾಘವೇಂದ್ರ ಮತ್ತಾವರ ಎಚ್ಚರಿಸಿದ್ದಾರೆ.
ರೈತರಿಗೆ ಮತ್ತೆ ಹಿಂದೂ ಧರ್ಮಕ್ಕೆ ಧಕ್ಕೆ ತರ್ತಿದೆ. ಎಕ್ಸಾಂಪಲ್ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ಇವತ್ತು ಬಿರುಕು ಬಿಟ್ಟು ಬೀಳೋ ಪರಿಸ್ಥಿತಿ ಬಂದು ನಿಂತಿದೆ. ಇದಕ್ಕೆ ಹಿಂದೂ ಪರ ಸಂಘಟನೆಗಳು, ಹಿಂದುತ್ವವಾದಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು. ಬರೀ ನಾವು ಬೇರೆ ರೀತಿ ಸಪೋರ್ಟ್ ಮಾಡ್ತೀರಿ ಅಂತಲ್ಲ, ಇದಕ್ಕೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. ಅದ್ರ ಜೊತೆಗೆ ರೈತರಿಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ಒಂದು ಬಂಡೆ ಒಂದು ಊರಿಗೆ ಸೀಮಿತ ಆಗಿರಲ್ಲ, ಹೆಚ್ಚು ಕಮ್ಮಿ ಸುತ್ತಮುತ್ತ ಒಂದು ಹತ್ತು ಇಪ್ಪತ್ತಡಿ ಸೀಮಿತ ಆಗಿರ್ತದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ಹೋಗಿರ್ತದೆ. ಇವತ್ತು ಇಲ್ಲಿ ಬ್ರೇಕ್ ಆದರೆ ಅವ್ರಗಳ ಬೋರ್ಗಳು ಫೇಲ್ ಆಗ್ತದೆ. ನಾಳೆ ಮೋಟ್ರುಗಳು ಇವೇನು ಬ್ಲಾಸ್ಟ್ ಮಾಡ್ತಾರೆ, ಈ ಬ್ಲಾಸ್ಟಿಂದ ಮೋಟ್ರುಗಳು ಶೇಕ್ ಆಗಿ ಸೈಡಿಗೆ ಬಂದು ಕೂತ್ರೆ ಹೊರಗೆ ತೆಗೆದು ರಿಪೇರಿ ಮಾಡೋಕ್ಕಾಗಲ್ಲ, ಕುಡಿಯೋ ನೀರಿಗೆ ತೊಂದರೆ ಆಗ್ತದೆ. ಜೊತೆಗೆ ಮನೆಗಳು ಬಿರುಕು ಬಿಟ್ಟಿರುವಂಥದ್ದು. ಮೇಯ್ನ್ಲಿ ಹೇಳ್ತೀವಿ, ಹಿಂದೂಗಳ ದೇವಸ್ಥಾನ ಹಾಳಾಗಿರ್ತದೆ, ಹಿಂದೂ ಸಮಾಜ ಇದಕ್ಕೆ ಸಪೋರ್ಟ್ ಮಾಡಬೇಕು, ಹಿಂದುತ್ವವಾದಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ. ಯಾರೋ ಎಲ್ಲಿಂದಲೋ ಬಂದು ಸಾವಿರಾರು ಜನ, ಲಕ್ಷಾಂತರ ಜನ ರೈತರಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂದಾಗ ಇದನ್ನು ನಾವು ಗಂಭೀರವಾಗಿ ತಗೋಬೇಕು.
ಒಟ್ಟಾರೆಯಾಗಿ ಬದುಕು ಮೂರುಬಟ್ಟೆಯಾಗುತ್ತಿರುವ ಗ್ರಾಮಸ್ಥರ ಗೋಳು ಕೇಳುವವರಿಲ್ಲದಂತಾಗಿದೆ. ನಗರಕ್ಕೆ ಹೊಂದಿಕೊಂಡಂತಿರುವ ಗ್ರಾಮದ ದೃಶ್ಯವೇ ಈ ಪರಿಸ್ಥಿತಿಯಾದರೆ ಇನ್ನು ಕುಗ್ರಾಮಗಳ ಪಾಡು ದೇವರೇ ಬಲ್ಲ. ಇನ್ನಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಮತ್ತಾವರದ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನ ಶಾಶ್ವತವಾಗಿ ನಿಲ್ಲಿಸಿ ಹಣದ ಆಮಿಷಕ್ಕೆ ಬಲಿಯಾಗದೆ ಗ್ರಾಮಸ್ಥರ ಹಾಗೂ ಚಿಕ್ಕಮಗಳೂರಿನ ಹಿತ ಕಾಯುತ್ತೇವೆ ಎಂದು ತೋರಿಸುತ್ತಾರೆಯೋ ಕಾದು ನೋಡಬೇಕು.